ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂತ ದೊಡ್ಡವರು ಹೇಳ್ತಾರೆ. ಸಾವಿರ ಸುಳ್ಳು ಅಂದ್ರೆ ಸಂಸಾರ ಮುರಿದು ಬೀಳುವಂತ ಸುಳ್ಳಲ್ಲ. ಸಣ್ಣ ಪುಟ್ಟ ನ್ಯೂನ್ಯತೆಗಳಿದ್ರೆ ಅದನ್ನ ಮುಚ್ಚಿ ಹಾಕೋದಕ್ಕೆ ಸಾವಿರ ಸುಳ್ಳು ಹೇಳಿದ್ರೂ ತಪ್ಪಲ್ಲ. ಯಾಕಂದ್ರೆ ಅತ್ಯಂತ ಶ್ರೇಷ್ಠ ದಾನಗಳಲ್ಲಿ ಕನ್ಯಾದಾನವೂ ಒಂದು. ಹೀಗಾಗಿ ಹೆಣ್ಮಕ್ಳ ಮದುವೆ ವಿಷಯದಲ್ಲಿ ಹತ್ತಾರು ಗುಟ್ಟು ಮಾಡಿ ಮದುವೆ ಮಾಡ್ತಾರೆ. ಹೆಣ್ಮಕ್ಳನ್ನ ಮದುವೆ ಮಾಡೋದಿಕ್ಕೂ ಮೊದಲು ಹೆಣ್ಣು ಹೆತ್ತವರು ನೂರು ಬಾರಿ ಯೋಚಿಸ್ಬೇಕು. ಒಮ್ಮೆ ಮನೆಯಿಂದ ಹೊಸ್ತಿಲು ದಾಟಿದ ಹೆಣ್ಮಗಳು ಯಾವತ್ತೂ ನಿಮ್ಮ ಮನೆ ಸ್ವತ್ತಾಗಲ್ಲ. ಅವಳು ಯಾವತ್ತಿದ್ರೂ ಪರರ ಮನೆಯವಳು. ಜೀವನದುದ್ದಕ್ಕೂ ಸುಖ ನೋವು ಎರಡು ಗಂಡನ ಮನೆಯೇ ಆಗಿರುತ್ತೆ. ಸುಳ್ಳು ಹೇಳಿ ಮದುವೆ ಮಾಡಬೇಕು ನಿಜ, ಆದ್ರೆ ಮೊದಲೇ ಒಂದು ಮದುವೆಯಾಗಿದ್ದನ್ನ ಮುಚ್ಚಿಟ್ಟು ಮದುವೆ ಮಾಡಿದ್ರೆ ಹೇಗೆ ಹೇಳಿ? ಇಂತಹದ್ದೇ ಪರಿಸ್ಥಿತಿ ಎದುರಿಸಿದವರು ನಟಿ ರಂಬಾ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಸೇರಿದಂತೆ ನೂರಾರು ಸಿನಿಮಾಗಳಲ್ಲಿ ನಟಿಸಿದ ಮಹಾನ್ ನಟಿ ಇವರು. ಕನ್ನಡದಲ್ಲಂತೂ ಹೆಚ್ಚಾಗಿ ರವಿಚಂದ್ರನ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೇ ಬಹಳ. ತೊಂಬತ್ತರ ದಶಕದಲ್ಲಿ ಸಿನಿಮಾ ರಂಗವನ್ನ ಆಳ್ತಾ ಇದ್ದ ನಟಿ ಮದುವೆ ಅನ್ನೋ ಬಂಧಕ್ಕೆ ಕಾಲಿಡ್ತಾ ಇದ್ದಂತೆ ಎಲ್ಲವನ್ನ ಕಳ್ಕೊಂಡಿದ್ರು. ಮೂವರು ಮಕ್ಕಳಾಗೋವರೆಗೂ ಗಂಡ ಮುಚ್ಚಿಟ್ಟಿದ್ದ ಮಹಾಪರಾಧ ಗೊತ್ತೇ ಇರಲಿಲ್ಲ. ಯಾವಾಗ ನಾನು ಎರಡನೇ ಹೆಂಡತಿ ಅನ್ನೋದು ಗೊತ್ತಾಯಿತು, ಆಗ ನಟಿ ರಂಬಾ ಬಾಳಲಿ ನಡೆದಿದ್ದೇ ದುರಂತ. ಆತ್ಮಿಕರೇ, ಸ್ಟಾರ್ ನಟಿಯಾಗಿ ಮೆರೆದಾಡಿದ್ದ ನಟಿ ರಂಬಾ ಬದುಕಿನ ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ತೊಂಬತ್ತರ ದಶಕದ ಸಿನಿ ಪ್ರಿಯರಿಗೆ ರಂಭಾ ಅನ್ನೋ ಸುಂದರಿ ಪರಿಚಯ ಇಲ್ಲದೆ ಇರೋದಕ್ಕೆ ಸಾಧ್ಯ ಇಲ್ಲ. ಅಂದಿನ ಕಾಲಕ್ಕೆ ರಂಭಾ ಬೋಲ್ಡ್ ಆ್ಯಂಡ್ ಗ್ಲಾಮರಸ್ ನಟಿಯಾಗಿ ಗುರುತಿಸಿಕೊಂಡಿದ್ದವರು. ಗ್ಲಾಮರಸ್ ಪಾತ್ರಗಳಲ್ಲೇ ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದ್ದ ನಟಿ ರಂಭಾ ಕೇವಲ ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು, ಹಿಂದಿ, ಭೋಜ್ಪುರಿ ಸೇರಿದಂತೆ ಹಲವು ಭಾಷೆಯ ಸಿನಿಮಾಗಳಲ್ಲಿ ನಟಿಸಿ ಜನಮಾನಸರಾಗಿದ್ರು. ಕನ್ನಡದ ಸೂಪರ್ ಸ್ಟಾರ್ ನಟರಾದ ಶಿವರಾಜ್ ಕುಮಾರ್, ರವಿಚಂದ್ರನ್, ದರ್ಶನ್, ಉಪೇಂದ್ರ, ಜಗ್ಗೇಶ್ ಜೊತೆಗೂ ಸಿನಿಮಾ ಮಾಡಿದ್ದಾರೆ. ಈ ಕಾರಣಕ್ಕಾಗಿಯೇ ರಂಭಾ ಯಾವತ್ತೂ ಪರಭಾಷೆಯ ನಟಿ ಅನ್ನೋ ಭಾವನೆ ಕನ್ನಡಿಗರಿಗೆ ಬರಲೇ ಇಲ್ಲ. ಆತ್ಮೀಯರೇ, ನಟಿ ರಂಭಾಗೆ ಈಗ ನಲವತ್ತೆಂಟು ವರ್ಷ. ಸತ್ಯ ಫ್ಯಾಮಿಲಿ, ಗಂಡ, ಮಕ್ಕಳು ಅಂತ ತುಂಬಾನೇ ಬ್ಯುಸಿಯಾಗಿರೋ ರಂಭಾ ಸುಸಂಸ್ಕೃತ ಗೃಹಿಣಿಯಂತೆ ಸಂಸಾರ ನಡೆಸ್ತಿದ್ದಾರೆ. ತಾನಾಯಿತು ತನ್ನ ಸಂಸಾರ ಆಯಿತು ಅಂತ ಬಣ್ಣದ ಬದುಕಿನಿಂದ ತುಂಬಾನೇ ದೂರ ಉಳಿದ್ಬಿಟ್ಟಿದ್ದಾರೆ. ನಟಿ ರಂಭಾ ಹುಟ್ಟೂರು ಆಂಧ್ರ ಪ್ರದೇಶದ ವಿಜಯವಾಡ. ತೆಲುಗು ಕುಟುಂಬದಲ್ಲಿ ಜನಿಸಿದ ನಟಿಯ ಅಸಲಿ ಹೆಸರು ವಿಜಯಲಕ್ಷ್ಮಿ. ಸಿನಿಮಾ ರಂಗಕ್ಕೆ ಕಾಲಿಟ್ಟ ಬಳಿಕ ರಂಭಾ ಅಂತ ತಮ್ಮ ಹೆಸರು ಬದಲಿಸಿಕೊಂಡ್ರು. ಶಾಲೆಯಲ್ಲಿ ಓದ್ತಾ ಇದ್ದ ದಿನಗಳಲ್ಲೇ ನಟಿ ರಂಭಾ ತುಂಬಾ ಚೂಟಿ.
ಹೀಗೆ ಒಂದಿನ ಶಾಲೆಯಲ್ಲಿ ದೇವಿ ಅಮ್ಮನವರ ಪಾತ್ರ ಮಾಡಿದ್ರು. ಆಗ ರಂಭಾ ಏಳನೇ ಕ್ಲಾಸ್ನಲ್ಲಿ ಓದ್ತಾ ಇದ್ರು. ಇವರನ್ನ ದೇವಿಯ ಪಾತ್ರದಲ್ಲಿ ನೋಡಿದ ಮಲಯಾಳಂ ನಿರ್ದೇಶಕ ಹರಿಹರನ್ ತಮ್ಮ ಸಿನಿಮಾದಲ್ಲಿ ಅವಕಾಶ ಕೊಡ್ತಾರೆ. ಮೊದಲು ಬಾಲನಟಿಯಾಗಿ ಸಿನಿಮಾಗೆ ಕಾಲಿಟ್ಟವರು ಮೊದಲು ಅಮೃತ ಅಂತ ತಮ್ಮ ಹೆಸರನ್ನು ಬದಲಿಸಿಕೊಳ್ತಾರೆ. ಆದ್ರೆ ಅದ್ಯಾಕೋ ಲಕ್ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಮತ್ತೊಮ್ಮೆ ರಂಭಾ ಆಗಿ ಬದಲಾಗ್ತಾರೆ. ಕೇವಲ ಹದಿನೈದು ವರ್ಷಕ್ಕೆ ಸಿನಿಮಾ ರಂಗಕ್ಕೆ ಕಾಲಿಟ್ಟ ರಂಭಾಗೆ ಅವಕಾಶದ ಬಾಗಿಲೇ ತೆರೆದು ನಿಲ್ಲುತ್ತೆ. ಒಂದರ ಮೇಲೊಂದರಂತೆ ಬಿಗ್ ಹಿಟ್ ಸಿನಿಮಾ ಸಿಗ್ತಾ ಹೋಗುತ್ತೆ. ಆತ್ಮೀಯರೇ, ತೆಲುಗು ತಮಿಳಿನಲ್ಲಿ ಸಖತ್ ಬ್ಯುಸಿಯಾಗಿದ್ದ ನಟಿ ರಂಭಾ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಕಾಣಿಸಿಕೊಂಡಿದ್ದೆ ಸರ್ವರ್ ಸೋಮಣ್ಣ ಅನ್ನೋ ಸಿನಿಮಾ ಮೂಲಕ. ಈ ಸಿನಿಮಾದಲ್ಲಿ ಜಗ್ಗೇಶ್ ಹೀರೋ. ಈ ಚಿತ್ರದ ಮೂಲಕ ರಂಭಾ ಅನ್ನೋ ಸುಂದರಿ ಪದಾರ್ಪಣೆ ಮಾಡಿದ್ದು. ಬಳಿಕ ಕೆಂಪಯ್ಯ, ಬಳಿಕ ಓ ಪ್ರೇಮವೇ ಪಾಂಚಾಲಿ, ಭಾವ ಭಾವಮೈದ, ಸಾಹುಕಾರ ಪಾಂಡುರಂಗ ವಿಠಲ, ಹೀಗೆ ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ರು. ಕನ್ನಡದಲ್ಲಿ ರವಿಚಂದ್ರನ್ ಜೊತೆಗೇನೆ ಹೆಚ್ಚು ಸಿನಿಮಾ ಮಾಡಿದ ಹೆಗ್ಗಳಿಕೆ ಇವರದ್ದು. ಆತ್ಮೀಯರೇ, ನಟಿ ರಂಭಾ ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿದ್ದ ಹೊತ್ತಲ್ಲೇ ಮದುವೆಯಾಗೋದಕ್ಕೆ ಡಿಸೈಡ್ ಮಾಡ್ತಾರೆ. ಅದರಂತೆ ಎರಡು ಸಾವಿರದ ಹತ್ತರಲ್ಲಿ ಇಂದ್ರಕುಮಾರ್ ಪದ್ಮನಾಭನ್ ಅನ್ನೋರ ಜೊತೆ ಮದುವೆ ಆಗ್ತಾರೆ. ಯಾವಾಗ ಪದ್ಮನಾಭನ್ ಅವರನ್ನ ಮದುವೆಯಾದ್ರೋ ಅಲ್ಲಿಗೆ ಕೊನೆ. ಮತ್ಯಾವತ್ತೂ ಸಿನಿಮಾ ಲೋಕಕ್ಕೆ ಮರಳಿ ಬಾರ್ಲೇ ಇಲ್ಲ. ಚೆನ್ನೈ ಮೂಲದ ಕುಮಾರ್ ಪದ್ಮನಾಭನ್ ತುಂಬಾನೇ ದೊಡ್ಡ ಶ್ರೀಮಂತ, ಕೆನಡಾದಲ್ಲಿ ಉದ್ಯಮಿಯಾಗಿದ್ದವರು. ಇವರ ಜೊತೆ ಸಂಸಾರದ ಯಾನ ಶುರು ಮಾಡಿದ ನಟಿ ರಂಭಾ ಕೆನಡಾದಲ್ಲೇ ಸೆಟಲ್ ಆಗ್ತಾರೆ. ಯಾವಾಗ ಭಾರತದಿಂದ ದೂರದ ದೇಶಕ್ಕೆ ಹಾರಿದ್ರು ಮತ್ತೆಂದು ಸಿನಿಮಾ ಮಾಡಬೇಕು ಅನ್ನೋ ಕನಸನ್ನೂ ಕಾಣಲಿಲ್ಲ. ನಟಿ ರಂಭಾ ಹಾಗೂ ಕುಮಾರ್ ಪದ್ಮನಾಭನ್ ಅವರ ದಾಂಪತ್ಯದ ಫಲವಾಗಿ ಮೂವರು ಮುದ್ದಾದ ಮಕ್ಕಳು ಹುಟ್ಟಿದ್ದಾರೆ. ಗಂಡ ಹೆಂಡತಿ ಮೂವರು ಮಕ್ಕಳು. ಇವರದ್ದು ನಿಜಕ್ಕೂ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತ ಸಂಸಾರ. ಇವರ ಮಧ್ಯೆ ಯಾವುದೇ ಜಗಳ ಇರಲಿಲ್ಲ. ಇಬ್ಬರಲ್ಲೂ ಹೊಂದಿಕೊಂಡು ಹೋಗುವ ಸ್ವಭಾವ ಇತ್ತು. ಆದರೆ ಮದುವೆಯಾಗಿ ಮೂರು ಮಕ್ಕಳಾಗೋವರೆಗೂ ಗೊತ್ತಾಗದ ದೊಡ್ಡ ರಹಸ್ಯ ಮದುವೆಯಾಗಿ ಹತ್ತು ವರ್ಷ ಆಗ್ತಿದ್ದಂತೆ ಹೊರಬಿತ್ತು. ಯಾವ ಹೆಣ್ಮಗಳು ಅದೊಂದು ಘಟನೆ ತಮ್ಮ ಬಾಳಲ್ಲಿ ಆಗಬಾರ್ದು ಅಂತ ಬಯಸ್ತಾರೋ ಅದೇ ಆಗೋಯ್ತು. ಆತ್ಮಿಕರೇ, ಯಾವುದೇ ಹೆಣ್ಮಕ್ಳನ್ನ ನೋಡಿ, ಅದರಲ್ಲೂ ನಮ್ಮ ಭಾರತೀಯ ಹೆಣ್ಮಕ್ಳು ಏನ್ ಬೇಕಾದ್ರೂ ಹಂಚ್ಕೊಳ್ತಾರೆ. ಆದ್ರೆ ಕಟ್ಕೊಂಡ ಗಂಡನನ್ನ ಮತ್ತೊಬ್ಬರ ಜೊತೆ ಹಂಚ್ಕೊಳ್ಳಲ್ಲ. ಆದ್ರೆ ರಂಭಾ ಬದುಕಲ್ಲಿ ಇದಾಗಿ ಹೋಗಿತ್ತು. ರಂಭಾರನ್ನ ಮದುವೆ ಆಗೋದಿಕ್ಕೂ ಮೊದಲೇ ಕುಮಾರ್ ಪದ್ಮನಾಭನ್ ಮೊದಲೇ ಒಂದು ಮದುವೆಯಾಗಿದ್ರು. ಆದ್ರೆ ಮೊದಲ ಹೆಂಡತಿ ಜೊತೆಗಿನ ಸಂಸಾರ ಸರಿಬಾರದ ಕಾರಣ ರಂಭಾ ಅವರ ಜೊತೆ ಎರಡನೇ ಮದುವೆಯಾಗಿದ್ರು. ಆತ್ಮೀಯರೇ, ಗಂಡನ ಮೇಲೆ ನಟಿ ರಂಭಾ ಇಷ್ಟು ದಿನ ಕೂಡಿಟ್ಟಿದ್ದ ಪ್ರೀತಿ ಒಮ್ಮೆಲೆ ಒಡೆದು ಹೋಗಿತ್ತು. ಈ ಸಂಸಾರವೇ ಬೇಡ ಅನ್ನೋ ನಿರ್ಧಾರ ಮಾಡಿದ ರಂಭಾ ಎರಡು ಸಾವಿರದ ಹದಿನೇಳರಲ್ಲಿ ಭಾರತಕ್ಕೆ ಮರಳಿ ಬರ್ತಾರೆ. ಗಂಡನಿಂದ ದೂರ ಆಗೋದಕ್ಕೆ ಕೋರ್ಟು ಮೆಟ್ಟಿಲನ್ನು ಏರಿದ್ರು. ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೆರಡರವರೆಗೂ ಭಾರತದಲ್ಲೇ ಇದ್ದ ನಟಿ ತನ್ನ ನೋವನ್ನ ಮರೆಯೋದಕ್ಕೆ ಮತ್ತೆ ಬಣ್ಣದ ಬದುಕಿಗೆ ಕಾಲಿಟ್ರು. ಒಂದಿಷ್ಟು ವರ್ಷ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡ್ರು. ಈ ಮಧ್ಯೆ ಕೋರ್ಟ್ನಲ್ಲಿ ನಡೀತಾ ಇದ್ದ ಡಿವೋರ್ಸ್ ವಿಚಾರಣೆ ಅಂತಿಮ ಹಂತಕ್ಕೆ ಬಂದ್ ನಿಂತಿತ್ತು. ರಂಭಾ ಹಾಗೂ ಪದ್ಮನಾಭನ್ ಮನೆಯವರು ಸೇರಿ ರಾಜಿ ಪಂಚಾಯತ್ ಮಾಡ್ತಾರೆ. ಆಗಿದ್ದೆಲ್ಲ ಆಗ ಹೋಗಿದೆ, ನಾವು ಈ ವಿಷಯ ಮುಚ್ಚಿಟ್ಟಿದ್ದು ತಪ್ಪೆ, ಅದೊಂದು ಕಾರಣಕ್ಕೆ ಗಂಡ ಹೆಂಡತಿ ದೂರ ಆಗೋದು ಸರಿಯಲ್ಲ. ಅಲ್ಲದೆ ಪದ್ಮನಾಭನ್ ಮೊದಲ ಹೆಂಡತಿಯಿಂದ ಸಂಪೂರ್ಣ ದೂರ ಆಗಿದ್ದಾರೆ. ಯಾವತ್ತೂ ಅವರ ಬಗ್ಗೆ ಸಣ್ಣದೊಂದು ಯೋಚನೆಯನ್ನೂ ಮಾಡಿಲ್ಲ. ಹೀಗಿರುವಾಗ ಮೂವರು ಮಕ್ಕಳನ್ನ ತಂದೆಯಿಂದ ದೂರ ಮಾಡೋದು ಸರಿನಾ ಅಂತ ರಾಜಿ ಪಂಚಾಯಿತಿ ಮಾಡ್ತಾರೆ. ಕೊನೆಗೆ ಮನೆಯವರ ಹಠಕ್ಕೆ ಒಪ್ಪಿದ ನಟಿ ರಂಬಾ ಮರಳಿ ಕೆನಡಾಗೆ ಹೋಗ್ತಾರೆ. ಸದ್ಯ ಗಂಡ ಹೆಂಡತಿ ಮೂವರು ಮಕ್ಕಳು ಕೆನಡಾದಲ್ಲೇ ಸೆಟಲ್ ಆಗಿದ್ದಾರೆ. ಹಿಂದೆಲ್ಲ ಗಂಡ ಹೆಂಡತಿ ಜಗಳ ಅನ್ನೋದು ಉಂಡು ಮಲಗೋ ತನಕ ಅನ್ನೋ ಹಾಗಿತ್ತು. ಆದ್ರೆ ಈಗ ಹಾಗಲ್ಲ. ಗಂಡ ಹೆಂಡತಿ ಜಗಳ ಕೋರ್ಟ್ ಮೆಟ್ಟಿಲೇರೋ ತನಕ ಅನ್ನೋ ಹಂತಕ್ಕೆ ಬಂದ್ ನಿಂತಿದೆ. ಸಂಸಾರದಲ್ಲಿ ಒಬ್ರಿಗೊಬ್ರು ಸೋತು ನಡೆದಾಗ್ಲೇ ಬದುಕು. ರಂಬಾ ಗಂಡನ ತಪ್ಪನ್ನ ಕ್ಷಮಿಸಿ ನಡೆದಿದ್ದಕ್ಕೆ ಇವತ್ತು ಸುಂದರ ಸಂಸಾರ ಕಟ್ಕೊಂಡಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.